ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir, Tata Ace Gold ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ? Hello hello hello. Sir, model ಎಷ್ಟು ಗಾಡಿ?
ಸರ್, ಇಪ್ಪತ್ತೆರಡು ಐತೆ ನೋಡಿರಿ.
ಇಪ್ಪತ್ತೆರಡು.
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ ಇದು?
ಈ ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಅರವತ್ತೈದು ಆಗೈತೆ ರೀ.
ಟೈರ್ ಕಂಡೀಷನ್?
ನಾಲ್ಕು ಟೈರ್ ಅದಾವೆ, ಐವತ್ತು ಪರ್ಸೆಂಟ್ ಅದಾವೆ ರೀ.
ಪೆಟ್ರೋಲ್ ಡೀಸೆಲ್ ಇದು?
ಹಾಂ, ಡಿಸೈಲ್ ರೀ.
ಡೀಸೆಲ್ ಗಾಡಿ.
ಹಾಂ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಎಲ್ಲ ಗಾಡಿ ಹೊಸ ಐತ್ರಿ ನಾಲ್ಕು.
ಹಾಂ,
ಹ್ಞೂ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ರೀ.
ಲೋನ್ ಇಲ್ಲ.
ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು? ಹಲೋ.
ಅರವತ್ತೈದು ಐತೆ, ಅರವತ್ತೈದು ರೀ.
ಅರವತ್ತೈದು ಸಾವಿರ ಹೊಡುತ್ತೆ.
ಹಾಂ ರೀ.
ಎಲ್ಲಿದೆ ಲೊಕೇಶನ್ ಗಾಡಿ?
ಇದು ಅಥಣಿ ತಾಲೂಕು ತಲಚಂಗ್ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, ನಾಲ್ಕು ಇಪ್ಪತ್ತು ಹೇಳೇನಿ ರೀ.
ನಾಲ್ಕು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಐದು ಕಮ್ಮಿ ಮಾಡೋದು ರೀ.
ಒಂದು ಐವತ್ತು ಸಾವಿರ?
ಹಾಂ, ಒಂದು ಐದಾರು, ಒಂದು ಹತ್ತು ಇಪ್ಪತ್ತು ಕಮ್ಮಿ ಮಾಡಿರಿ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಕೊಟ್ಬಿಡ್ದು. ಹಾಂ ರೀ.
ಇವಾಗ ಎಷ್ಟು, ನಾಲ್ಕುವರೆ ಹೇಳ್ತಿದ್ದೀರಾ?
ಹಾಂ, ನಾಲ್ಕು ಇಪ್ಪತ್ತು ಹೇಳ್ತೇನೆ ನಾ.
ನಾಲ್ಕು ಇಪ್ಪತ್ತು ಹೇಳ್ತೀರಾ, ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹಾಂ, ಇಪ್ಪತ್ತು ಮಾಡಿ ಕಮ್ಮಿ.
ಒಂದು ನಾಲ್ಕು ಲಕ್ಷ, ಒಂದು ನಾಲ್ಕು ಲಕ್ಷ ಫೈನಲ್.
ಹಾಂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು, ಕೊಡ್ತೇನೆ.
Thank you.
Thank you.